GS Amur ಅವರ ಒಂದು ಗಮನಾರ್ಹ ಅಂಶ ಏನು ಅಂತ ಹೇಳಿದ್ರೆ, ಈಗಾಗಲೇ ತಮಗೆ ಗೊತ್ತಿರೋ ಹಾಗೆ ಅವರು ಕಾದಂಬರಿ ಇರ್ಬೋದು, ಕಥೆ ಇರ್ಬೋದು, ನಾಟಕ ಇರ್ಬೋದು, ಯಾವುದೇ ವಿಷಯವನ್ನು ಚರ್ಚೆಗೆ ಒಳಪಡಿಸಬೇಕು ಅಂತ ಹೇಳಿದ್ರೆ ಒಂದು ಸೈದ್ಧಾಂತಿಕ ಅಥವಾ ಐತಿಹಾಸಿಕ ಹಿನ್ನೆಲೆಯನ್ನು ಪರೀಕ್ಷಿಸಿ ನಂತರ ಅದನ್ನು ಒಂದು ವಸ್ತುನಿಷ್ಠವಾಗಿ ಸುಧಾರಣವಾಗಿ ಅವರು ವಿಮರ್ಶೆಯನ್ನು ಮಾಡ್ತಾ ಇದ್ದಿದ್ದನ್ನು ನಾವು ಗಮನಿಸ್ತೇವೆ. ಕನ್ನಡದ ಒಬ್ಬ ಶ್ರೇಷ್ಠ ವಿಮರ್ಶಕರು, ಶ್ರೇಷ್ಠ ಪ್ರಾಧ್ಯಾಪಕರು ಆಗಿದ್ದ ಡಾಕ್ಟರ್ GS Amur ಅವರು ಅವರ ಶತಮಾನೋತ್ಸವದ ಕಾರ್ಯಕ್ರಮದಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದೇವೆ. ಈ ಕಾರ್ಯಕ್ರಮ ಈಗಾಗಲೇ ಧಾರವಾಡದ ಮನೋಹರ ಗ್ರಂಥಮಾಲೆಯ GB Joshi trust Gadag ಮತ್ತು ಧಾರವಾಡಗಳಲ್ಲಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿತ್ತು. ಅಂದರೆ ಶತಮಾನೋತ್ಸವದ ಕಾರ್ಯಕ್ರಮಗಳು ರಾಜ್ಯಾದ್ಯಂತ ಈಗಾಗಲೇ ಆರಂಭಗೊಂಡಿದೆ. ನಾನು ಈ ಕಾರ್ಯಕ್ರಮವನ್ನು ಒಂದು ಮಾಡಬೇಕು ಅಕಾಡೆಮಿಯಿಂದ ಅಂಥೇಳಿ ಕಲ್ಲಗುಡಿ ಸರ್ ಜೊತೆಗೆ ಮತ್ತು ಶ್ರೀನಿವಾಸ್ ಸರ್ ಜೊತೆಗೆ ಮಾತಾಡಿದಾಗ ಅವರು ಇಲ್ಲ, ಇದು ಅವರು ರಾಷ್ಟ್ರಮಟ್ಟದ ಲೇಖಕರಾಗಿರೋದ್ರಿಂದ ನಮ್ಮ ಕೇಂದ್ರ ಕಚೇರಿನಲ್ಲೇ ಬೆಂಗಳೂರಿನಲ್ಲೇ ಈ ಕಾರ್ಯಕ್ರಮ ಆಯೋಜನೆ ಮಾಡೋಣ ಅಂತೇಳಿ ಅವರು ಹೇಳಿದ್ರಿಂದ ನಾವು ಬೆಂಗಳೂರಿನಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇರೋದು ವೈಯಕ್ತಿಕವಾಗಿ ಒಬ್ಬ ಕನ್ನಡ ಓದಿಗನಾಗಿ ನನಗೆ ಭಾಳ ಸಂತೋಷ ತಂದಿರುವಂಥ ಸಂಗತಿ. ಯಾವುದೋ ಒಂದು ರೀಜ್ನಲ್ ಆಗಿ ಅಥವಾ ಒಂದು ಯಾವುದೋ ಒಂದು ಪಟ್ಟಣ ಪ್ರದೇಶದಲ್ಲಿ, ನಗರ ಪ್ರದೇಶದಲ್ಲಿ ಮಾಡೋದಕ್ಕಿಂತ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಆ ಕಾರ್ಯಕ್ರಮ ಬೆಂಗಳೂರಿನಲ್ಲಿ ಆಗ್ತಾ ಇರೋದು ಅದು ಭಾಳ ಸಂತೋಷ ಆಗಿರುವಂಥ ಒಂದು ಸಂಗತಿ. ಬಂಧುಗಳೇ, ಕನ್ನಡ ಸಾಹಿತ್ಯ ವಲಯದಲ್ಲಿ ಡಾಕ್ಟರ್ GS Amur ಅವರು, GS Amur ಅಂಥೇಳಿ ಖ್ಯಾತರಾದಂಥವರು ಗುರುರಾಜ್ ಶ್ಯಾಮಾಚಾರ್ ಆಮೂರವರು ಜನಿಸಿದ್ದು, ನಾ ಇದನ್ನು ಒಂದೆರಡು ಮಾತು ಬಾಲ್ಯದ ಹೇಳಬೇಕು ನಾನು ಆ ಕಾರಣಕ್ಕಾಗಿನೇ. ಯಾಕಂತಂದರೆ ಗುರುರಾಜ್ ಶ್ಯಾಮಾಚಾರ್ ಆಮೂರವರು ಅಂದಿನ ಧಾರವಾಡ ಜಿಲ್ಲೆಯ, ಇವತ್ತು ಹಾವೇರಿ ಜಿಲ್ಲೆಯ ಒಂದು ಚಿಕ್ಕ ಹಳ್ಳಿ ಬೊಮ್ಮನಹಳ್ಳಿ ಅನ್ನುವಂಥ ಊರಿನಲ್ಲಿ ಜನಿಸಿದವರು. 8ನೇ ಮೇ 1925ರಲ್ಲಿ ಅವರು ಜನನ. ಈಗ ನಾವು ಶತಮಾನೋತ್ಸವ ಸಂಭ್ರಮದಲ್ಲಿ ಇಡೀ ಕನ್ನಡ ನಾಡು ಇದೆ. ಈಗಾಗಲೇ ಹೇಳಿದಂಗೆ ಗದಗ ಮತ್ತು ಧಾರವಾಡಗಳಲ್ಲಿ ಕಾರ್ಯಕ್ರಮ ಆಯೋಜನೆ ಆಗ್ತಾ ಇದೆ. ಇವತ್ತು ಬೆಂಗಳೂರಿನಲ್ಲಿ ಈ ಕಾರ್ಯಕ್ರಮವನ್ನು ಕೇಂದ್ರ ಸಾಹಿತ್ಯ ಅಕಾಡೆಮಿ ಆಯೋಜನೆ ಮಾಡಿದೆ. ಆಮೂರವರು ತಮ್ಮ ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಇಂಥ ಒಂದು ಸಣ್ಣ ಚಿಕ್ಕ ಹಳ್ಳಿ ಬೊಮ್ಮನಹಳ್ಳಿ, ಸ್ವಾತಂತ್ರ್ಯ ಪೂರ್ವದಲ್ಲಿ ಏನೊಂದು ಸೌಲಭ್ಯಗಳಿರಲಾರ್ದಂಥ ಒಂದು ಊರಿನಲ್ಲಿ ಬೊಮ್ಮನಹಳ್ಳಿ, ಸೂರಣಗಿ, ಕರ್ಜಗಿ ಅಂತ ಸಣ್ಣ ಸಣ್ಣ ಹಳ್ಳಿನಲ್ಲಿ ಅವರ ಬಾಲ್ಯ ಕಳೀತು. 1943ರಲ್ಲಿ ಅವರು ಮೆಟ್ರಿಕ್ಯುಲೇಷನ್ ಪಾಸ್ ಮಾಡ್ತಾರೆ. ಆವಾಗ ಮೆಟ್ರಿಕ್ಯುಲೇಷನ್ನು SLC board ಇರಲಿಲ್ಲ. ಮುಂಬೈ ವಿಶ್ವವಿದ್ಯಾಲಯನೇ ಆ ಪರೀಕ್ಷೆಗಳನ್ನು ನಡೆಸ್ತಾ ಇತ್ತು.
ಯಾಕಂದರೆ ಇದು ಭಾಳಷ್ಟು ಕಡೆ ಅವರು ಮುಂಬೈನಲ್ಲೇ ವಿದ್ಯಾಭ್ಯಾಸ ಮಾಡಿದರು ಅಂತೇಳಿ ದಾಖಲಾಗಿರೋದ್ರಿಂದ ಈ ಮಾತನ್ನು ನಿಮಗೆ ಹೇಳ್ತಾ ಇದ್ದೀನಿ. 1943ರಲ್ಲಿ ಅವರು ಮೆಟ್ರಿಕ್ಯುಲೇಷನ್ ಪಾಸ್ ಆದರು. 1947ರಲ್ಲಿ ಕರ್ನಾಟಕ ಕಾಲೇಜಿನಲ್ಲಿ ಇಂಗ್ಲೀಷ್ ಐಚ್ಛಿಕ ವಿಷಯ ತಗೊಂಡು BA Mumbai ವಿಶ್ವವಿದ್ಯಾಲಯದಿಂದ ಪದವಿ ಪಡೆದರು. 1949ರಲ್ಲಿ ಅವರು MA ಪದವಿಯನ್ನು ಪಡೆದರು. 1961ರಲ್ಲಿ the concept of comedy ಅನ್ನುವ ವಿಷಯದ ಮೇಲೆ PhD ಮಹಾಪ್ರಬಂಧವನ್ನು ಸಲ್ಲಿಸಿದರು. 1972ರಲ್ಲಿ ಸೀನಿಯರ್ ಫುಲ್ಬ್ರೈಟ್ ಸ್ಕಾಲರ್ಶಿಪ್ ಪಡೆದು ಅಮೆರಿಕ ಯೇಲ್ಸ್ ಮತ್ತು ಕ್ಯಾಲಿಫೋರ್ನಿಯಾ ವಿಶ್ವವಿದ್ಯಾಲಯದಲ್ಲಿ T.S. Eliot ಅವರನ್ನು ಕುರಿತು ಸಂಶೋಧನಾ ಪ್ರಾಜೆಕ್ಟನ್ನು ಕೂಡ ನಿರ್ವಹಿಸಿದರು. ಮತ್ತು 1973ರಲ್ಲಿ ಬ್ರಿಟಿಷ್ ಕೌನ್ಸಿಲ್ನ ಆಮಂತ್ರಣದ ಮೇರೆಗೆ ಅವರು ಇಂಗ್ಲೆಂಡಿಗೆ ಭೇಟಿ ನೀಡಿ ಇಂಗ್ಲೀಷ್ನ ಅನೇಕ ಸಂಶೋಧನಾ ಕೆಲಸಗಳಿಗೆ ಕೂಡ ಅವರು ಪಾಲ್ಗೊಂಡಿದ್ದರು. ಅವರು ವೃತ್ತಿ ಆರಂಭ ಮಾಡಿದ್ದು ಗದಗದ JT ಕಾಲೇಜಿನಿಂದ ಕನ್ನಡ ಅಧ್ಯಾಪಕರಾಗಿ ಉಪನ್ಯಾಸಕರಾಗಿ ಆರಂಭ ಮಾಡಿದ್ರು. ಆಮೇಲೆ ಧಾರವಾಡಕ್ಕೆ ಬಂದರು, ಧಾರವಾಡ ಕನ್ನಡ ಕಾಲೇಜಿನಲ್ಲಿ, ಆಮೇಲೆ ಯೂನಿವರ್ಸಿಟಿನಲ್ಲಿ ಅವರು ಕೆಲಸ ಮಾಡಿದ್ರು. ಆಮೇಲೆ ಮಹಾರಾಷ್ಟ್ರದ ಔರಂಗಾಬಾದ ಮರಾಠವಾಡ ವಿಶ್ವವಿದ್ಯಾಲಯಕ್ಕೆ ರೀಡರ್ ಆಗಿ ಪ್ರೊಫೆಸರ್ ಆಗಿ ಅಲ್ಲಿ ಇದ್ದು ವಿಭಾಗದ ಮುಖ್ಯಸ್ಥರಾದರು. ಸೇವೆ ಸಲ್ಲಿಸಿ 1988ರಲ್ಲಿ ಅವರು ಸೇವೆ ನಿವೃತ್ತಿ ಆಯಿತು. ನಿವೃತ್ತಿ ಆದಮೇಲೆ ಅವರು ಧಾರವಾಡಕ್ಕೆ ಬಂದು ನೆಲೆಸಿ ಕನ್ನಡದಲ್ಲಿ ಕೆಲಸ ಮಾಡಬೇಕು ಅಂತೇಳಿ ಅಪೇಕ್ಷೆ ಪಟ್ಟು 88ರಲ್ಲಿ ಧಾರವಾಡಕ್ಕೆ ಬಂದರು. ಅಲ್ಲಿ ನವೋದಯ ನಗರನಲ್ಲಿ ಮನೆಯಲ್ಲಿ ಅವರು ವಾಸವಾಗಿದ್ದರು. ಭಾರತದ ಶ್ರೇಷ್ಠ ಕನ್ನಡ ಮತ್ತು ಇಂಗ್ಲೀಷ್ ವಿಮರ್ಶಕರಲ್ಲಿ ಒಬ್ಬರು ಅನ್ನೋದು ತಮಗೆಲ್ಲ ಗೊತ್ತಿರುವಂಥ ವಿಷಯನೇ ಅದು. ಡಾಕ್ಟರ್ GS Amur ಅವರು ಇಂಗ್ಲೀಷ್ ಸಾಹಿತ್ಯದ ಅತ್ಯುತ್ತಮ ಪ್ರಾಧ್ಯಾಪಕರಾಗಿದ್ದಂತೆ ಉನ್ನತ ಮಟ್ಟದ ಸಂಶೋಧಕರು ಮತ್ತು ವಿಮರ್ಶಕರು ಕೂಡ ಆಗಿದ್ದವರು. ಇವರ ಸಾಹಿತ್ಯ ಆಸಕ್ತಿ ಕೇವಲ ಇಂಗ್ಲೀಷ್ ಅಷ್ಟೇ ಸೀಮಿತವಾಗಿದ್ದಿಲ್ಲ, ಕನ್ನಡ ಮತ್ತು ಸಂಸ್ಕೃತಕ್ಕೂ ಕೂಡ ಅದು ವ್ಯಾಪಿಸ್ಕೊಂಡಿತ್ತು ಅನ್ನೋದನ್ನು ನಾವು ಗಮನಿಸಬೇಕು. ಇಂಗ್ಲೀಷ್ ಮತ್ತು ಕನ್ನಡ ಸಾಹಿತ್ಯದಲ್ಲಿ ಬಹಳ ಮೌಲಿಕವಾಗಿರುವಂಥ ಅವರ ಕೃತಿಗಳನ್ನು ಕೊಟ್ಟರು. ಈಗಾಗಲೇ ನಮ್ಮ ಸೆಕ್ರೆಟರಿ ಸರ್ ಅದನ್ನು ನೋಟ್ ಮಾಡಿದ್ದಾರೆ. The concept of comedy, critical essays in Indian writing in English, Manohar Malgaonkar, Adya Rangachar, a critical spectrum, image and impressions, N Krishnarao, colonial consciousness in Commonwealth literature, ಹೀಗೆ ಸುಮಾರು ಒಂದು 15, 16 ಇಂಗ್ಲೀಷ್ ವಿಮರ್ಶಾ ಗ್ರಂಥಗಳನ್ನು ಅವರು ಪ್ರಕಟ ಮಾಡಿದ್ರು. ಕನ್ನಡದಲ್ಲಿ ಮಹಾಕವಿ ಮಿಲ್ಟನ್, ಕೃತಿ ಪರೀಕ್ಷೆ, ಸಮಕಾಲೀನ ಕಥೆ ಕಾದಂಬರಿ, ಕನ್ನಡ ಕಾದಂಬರಿಯ ಬೆಳವಣಿಗೆ, ಅನಕೃಷ್ಣರಾಯರು, ಅರ್ಥಲೋಕ, ಭುವನದ ಭಾಗ್ಯ, ವ್ಯವಸಾಯ, ಕಾಮಿಡಿ, ಕನ್ನಡ ಕಥನ ಸಾಹಿತ್ಯದ ಕಾದಂಬರಿ, ಸಾತ್ವಿಕ ಪಥ, ವಿರಾಟ ಪುರುಷ, ಶ್ರೀರಂಗ ಸಾಹಿತ್ಯ ಸಮೀಕ್ಷೆ, ಕಾದಂಬರಿ ಸ್ವರೂಪ ಮತ್ತು ಹೊಸ ಚಿಂತನೆಗಳು ಇತ್ಯಾದಿ ಗ್ರಂಥಗಳನ್ನು ಅವರು ಕನ್ನಡ ಲೋಕಕ್ಕೆ ನೀಡಿದ್ದು ತಮಗೆಲ್ಲ ಗೊತ್ತಿರುವಂಥದ್ದೇ. ಭಾಳ ವಿಶೇಷ ಕನ್ನಡ ಸಾಹಿತ್ಯ ಅಕಾಡೆಮಿಗೆ ಸಂತೋಷ ಏನು ಅಂದರೆ, 1997ರಲ್ಲಿ ಭುವನದ ಭಾಗ್ಯ ಕೃತಿಗೆ ನಾವು ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಗೌರವವನ್ನು ಕೊಟ್ಟು ಅವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಗೌರವವನ್ನು ಸಲ್ಲಿಸಿತು. GS Amur ವಿಮರ್ಶೆಯನ್ನು ತೀರಾ ಗಂಭೀರವಾಗಿ ತೆಗೆದುಕೊಂಡವರು ಮತ್ತು ಗಂಭೀರವಾದ ವಿಮರ್ಶೆಯನ್ನು ಕೂಡ ಕನ್ನಡ ಲೋಕಕ್ಕೆ ನೀಡಿದವರು.
GS Amur ಅವರ ಒಂದು ಗಮನಾರ್ಹ ಅಂಶ ಏನು ಅಂತ ಹೇಳಿದ್ರೆ, ಈಗಾಗಲೇ ತಮಗೆ ಗೊತ್ತಿರೋ ಹಾಗೆ ಅವರು ಕಾದಂಬರಿ ಇರ್ಬೋದು, ಕಥೆ ಇರ್ಬೋದು, ನಾಟಕ ಇರ್ಬೋದು, ಯಾವುದೇ ವಿಷಯವನ್ನು ಚರ್ಚೆಗೆ ಒಳಪಡಿಸಬೇಕು ಅಂತ ಹೇಳಿದ್ರೆ ಒಂದು ಸೈದ್ಧಾಂತಿಕ ಅಥವಾ ಐತಿಹಾಸಿಕ ಹಿನ್ನೆಲೆಯನ್ನು ಪರೀಕ್ಷಿಸಿ ನಂತರ ಅದನ್ನು ಒಂದು ವಸ್ತುನಿಷ್ಠವಾಗಿ ಸುಧಾರಣವಾಗಿ ಅವರು ವಿಮರ್ಶೆಯನ್ನು ಮಾಡ್ತಾ ಇದ್ದದನ್ನು ನಾವು ಗಮನಿಸ್ತೇವೆ. ಆಮೇಲೆ GS Amur ಅವರು ಕೃತಿ ವಿಮರ್ಶೆ ಮಾಡೋದ್ರ ಜೊತೆಗೆ ವಿಮರ್ಶೆಯನ್ನು ಮಾಡೋದ್ರ ಮೂಲಕ ಓದುಗರ ಸಾಹಿತ್ಯ ಅಭಿರುಚಿಯನ್ನು ಮತ್ತು ತಿಳುವಳಿಕೆಯನ್ನು ತಿದ್ದುಪಡಿ ಮಾಡ್ತಿದ್ರು ಅನ್ನೋದು ಗಮನಿಸ ಅಂತ ಒಂದು ವಿಷಯ ಅದು. ಸಹೃದಯ ಸಂವಾದ ಮುನ್ನುಡಿನಲ್ಲಿ ನಮ್ಮ ಗುರುಗಳು ರಾಷ್ಟ್ರಕವಿ ಜೆ ಶಿವರುದ್ರಪ್ಪನವರು ಒಂದು ಮಾತನ್ನು ಬರೀತಾರೆ ಆ ಮುನ್ನುಡಿ ಒಳಗಡೆ. ನನಗೆ ಭಾಳ ಅವ್ರನ್ನ ಓದುವಾಗ ಅದು ಭಾಳ ಪ್ರಿಯವಾದಂಥ ಮಾತು ಅನ್ನಿಸ್ತು, ಅದಕ್ಕಂತ ಮುಂದೆ ಪ್ರಸ್ತಾಪ ಮಾಡ್ತೀನಿ. GS Amur ಕನ್ನಡದ ಶ್ರೇಷ್ಠ ವಿಮರ್ಶಕರಲ್ಲಿ ಒಬ್ಬರು. ನಾ ಇದನ್ನು GS ಶಿವರುದ್ರಪ್ಪನ ಗುರುಗಳು ಅವರು ಬರೆದಿರೋ ಮಾತನ್ನು ಇಲ್ಲಿ ಓದ್ತಾ ಇದ್ದೀನಿ. GS Amur ಕನ್ನಡದ ಶ್ರೇಷ್ಠ ವಿಮರ್ಶಕರಲ್ಲಿ ಒಬ್ಬರು. ಕೇವಲ ಕನ್ನಡದ ವಿಮರ್ಶಕರಲ್ಲಿ ಬರೀ ಕೇವಲ ಕನ್ನಡ ವಿಮರ್ಶಕರಲ್ಲ, ಇಂಗ್ಲಿಷ್ ಭಾಷಾ ಸಾಹಿತ್ಯ ವಲಯದಲ್ಲಿಯೂ ಕೂಡ ವಿಮರ್ಶಕರೆಂದು ಹೆಸರು ಮಾಡಿದವರು. ಬದುಕಿನ ಬಹುಕಾಲ ಇಂಗ್ಲಿಷ್ ಸಾಹಿತ್ಯದ ಅಧ್ಯಾಪಕರಾಗಿ ಸೇವೆ ಸಲ್ಲಿಸಿದ ಇವರು ಕನ್ನಡ ಸಾಹಿತ್ಯದಲ್ಲಿ ತೊಡಗಿಸಿಕೊಂಡದ್ದು ಬಹುಶಃ ಕನ್ನಡದ ಭಾಗ್ಯವೇ ಇರಬೇಕು ಅಂತ ನಾನು ಭಾವಿಸ್ತೇನೆ ಅಂತ GSS ಬರೀತಾರೆ. ಹಾಗೆಯೇ ಅವರು ಮುಂದುವರೆಸಿ ನವ್ಯೋತ್ತರ ಸಮಾಜವಾದಿ ಸಂಸ್ಕೃತಿ ನಿಷ್ಠ ಹಾಗೂ ದೇಶಿ ವಿಮರ್ಶಾ ಚಿಂತನೆಗಳ ನಡುವೆ ಡಾಕ್ಟರ್ GS Amur ಅದುವರೆಗಿನ ಸಾಹಿತ್ಯ ವಿಮರ್ಶೆಯ ತತ್ವಗಳನ್ನು ಅರಗಿಸಿಕೊಂಡು ಸಾಹಿತ್ಯ ವಿಮರ್ಶೆಯ ಕಾರ್ಯ ಮೂಲತಃ ಒಂದು ಸಾಂಸ್ಕೃತಿಕ ಚಟುವಟಿಕೆ ಅನ್ನೋದನ್ನು ತಮ್ಮ ಬರಹದ ಮೂಲಕ ಅವರು ಸಮರ್ಥಿಸ್ತಾ ಇದ್ದರು ಅನ್ನೋದನ್ನು ಕೂಡ ಅವರು ಬರೀತಾರೆ. ಕನ್ನಡ ಸಾಹಿತ್ಯ ವಿಮರ್ಶೆ ಈ ಪರಾವಲಂಬನೆಯಿಂದ ಪಾರಾಗಿ ಇದು 60ರಿಂದ 80, 85ರ ದಶಕದವರೆಗೆ ಕನ್ನಡ ಸಾಹಿತ್ಯ ವಿಮರ್ಶೆ ವಲಯದಲ್ಲಿದ್ದಂಥ ಒಂದು ಮಾತನ್ನು JSS ಇಲ್ಲಿ ಕೋಟ್ ಮಾಡ್ತಾರೆ. ಕನ್ನಡ ಸಾಹಿತ್ಯ ವಿಮರ್ಶೆ ಈ ಪರಾವಲಂಬನೆಯಿಂದ ಪಾರಾಗಿ ತನ್ನದೇ ಆದ ದೇಶೀಯವಾದ ಸಾಹಿತ್ಯ ವಿಮರ್ಶೆಯನ್ನು ರೂಢಿಸಿಕೊಳ್ಳುವ ಹೊತ್ತಿನಲ್ಲಿ ರೂಢಿಸಿಕೊಳ್ಳುವುದು ಹೇಗೆ ಎಂಬ ಚಿಂತನೆಗಳು ನಡೆದ ಕಾಲ ಸಂದರ್ಭದಲ್ಲಿ ವಿಕೃ ಗೋಕಾಕ್, ಶಂಕರ ಮೊಕಾಶಿ ಪುಣೇಕರ್, ಕೀರ್ತಿನಾಥ್ ಕುರ್ತಕೋಟಿ, CN Ramachandran ಮತ್ತು GS Amur ಮುಂತಾದವರು ತಮ್ಮ ವಿಸ್ತಾರವಾದ ವಿದ್ವತ್ತಿನಿಂದ, ಅಪೂರ್ವವಾದ ಒಳನೋಟಗಳಿಂದ ಕನ್ನಡ ವಿಮರ್ಶೆಯನ್ನು ಬೆಳಗುಗೊಳಿಸುವಂತೆ ಬೆಳೆಸಿದರು. ಅದರಲ್ಲಿ GS Amur ಅವರು ಕೂಡ ಬಹಳ ಪ್ರಮುಖರು ಅನ್ನೋದನ್ನು ಅವ್ರು ಹೇಳ್ತಾರೆ. ಇದಲ್ಲದೆ GS Amur ಅವರು ಅನುವಾದ ಕ್ಷೇತ್ರದಲ್ಲೂ ಕೂಡ ಸ್ವಲ್ಪ ಕೆಲಸ ಮಾಡಿದ್ರು. ಕುವೆಂಪು ಅವರು, ಬೇಂದ್ರೆ, ಚೆನ್ನವೀರ ಕಣವಿ, ಶಿವರುದ್ರಪ್ಪನವ್ರ ಮೇಲೆ ಸರ್ವಜ್ಞವರು, ಬಸವಣ್ಣ ರಚನೆಗಳು, ಕೆಲವು ರಚನೆಗಳನ್ನು ಅವರು ಇಂಗ್ಲೀಷ್ಗೂ ಕೂಡ ಅನುವಾದ ಮಾಡಿದ್ರು. ಹಾಗೆಯೇ ಕೆಲವು ಮಹತ್ವದ ಗ್ರಂಥಗಳನ್ನು ಕೂಡ ಸಂಪಾದನೆ ಮಾಡಿದ್ರು. ಅದು ಚಿತ್ತಾಲರ ಆಯ್ದ ಕಥೆ ಇರ್ಬೋದು, K ಸದಾಶಿವರ ಸಮಗ್ರ ಕಥೆಗಳಿರ್ಬೋದು, ಸೆಲೆಕ್ಟೆಡ್ ಕನ್ನಡ ಶಾರ್ಟ್ ಸ್ಟೋರೀಸ್ ಇರ್ಬೋದು. ಅಲ್ಲೆಲ್ಲ ಆ ಪುಸ್ತಕಗಳು ಯಾಕೆ ಮುಖ್ಯ ಅನಿಸ್ತವೆ ಅಂತ ಹೇಳಿದ್ರೆ, ಅಲ್ಲಿ ಅವ್ರು ಬರೆದಿರುವಂಥ ಪ್ರಸ್ತಾವನೆಗಳಿದೆಯಲ್ಲ ಆ ಪುಸ್ತಕಗಳಿಗೆ, ಅದು ಬಹಳ ಗಮನಾರ್ಹವಾಗಿರುವಂಥ ಪ್ರಸ್ತಾವನೆಗಳು. ಆ ಕಾರಣಕ್ಕಾಗಿ ಅವು ಬಹಳ ಕನ್ನಡಿಗರ ಓದನ್ನು ಗಮನಿಸ್ತಾವು.
GS Amur ಅವರ ಒಟ್ಟು ಬರವಣಿಗೆಯನ್ನು ನಾವು ಗಮನಿಸಿದ್ರೆ ವಿಮರ್ಶೆ ಎನ್ನುವುದು ಒಂದು ಮನೋಧರ್ಮವೂ ಆಗಬಹುದು ಅಥವಾ ವ್ಯಕ್ತಿತ್ವವೊಂದರ ಜೀವನ ದೃಷ್ಟಿಯೂ ಆಗಬಹುದು ಅನ್ನೋದು GS Amur ಅವರ ಭಾವನೆ ಆಗಿತ್ತು. ಭಾರತೀಯ ಮತ್ತು ಪಾಶ್ಚಾತ್ಯ ಸಾಹಿತ್ಯ ಹಾಗೂ ವಿಮರ್ಶಾ ಪರಂಪರೆಯ ಗಾಢವಾದ ತಿಳುವಳಿಕೆಯಿಂದ ಕನ್ನಡ ವಿಮರ್ಶೆಯನ್ನು ಬೆಳೆಸಿದ್ದು GS Amur ಅವರು. ಅವರ ಶತಮಾನೋತ್ಸವದ ಈ ಹೊತ್ತಿನಲ್ಲಿ ಅವರ ವ್ಯಕ್ತಿತ್ವ ಮತ್ತು ಸಾಹಿತ್ಯ ಮನೋಧರ್ಮ ತಿಳಿಯುವ ಈ ಕಾರ್ಯಕ್ರಮವನ್ನು ನಾವು ಇವತ್ತು ಬೆಂಗಳೂರಿನಲ್ಲಿ ಆಯೋಜನೆ ಮಾಡಿದ್ದೇವೆ. ಈ ಕಾರ್ಯಕ್ರಮವನ್ನು ಆಯೋಜನೆಯಲ್ಲಿ ಮಲ್ಲಿಕಾರ್ಜುನ್ ಹಿರೇಮಠ ಅವರು, Raghavendra Patil ಸರು, ಬಾಳಾಸಾಹೇಬ್ ಲೋಕಾಪುರ್ ಅವರು, ಚೆನ್ನಪ್ಪ ಅಂಗಡಿಯವರು, ಚೆನ್ನಪ್ಪ ಕಟ್ಟಿಯವರು, JS ಮರೆಗುದ್ದಿಯವರು, ಕಲಗುಡಿ ಸರ್ ಅಂತೂ ವೇದಿಕೆಯಲ್ಲೇ ಇದ್ದಾರೆ. ಅವರೆಲ್ಲ GS Amur ಕುರಿತು ತಮ್ಮ ತಮ್ಮ ಮಾತುಗಳನ್ನು ಇಲ್ಲಿ ಮಂಡಿಸಲಿದ್ದಾರೆ. ತಾವೆಲ್ಲ ಕನ್ನಡ ಸಂಗಾತಿಗಳು, ವಿದ್ವಾಂಸರು, ತಾವೆಲ್ಲ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ. ಪ್ರಾಯಶಃ ನಾವೆಲ್ಲರೂ GS Amur ಅವರಿಗೆ ತೋರಿಸಬಹುದಾದ ಬಹುದೊಡ್ಡ ಗೌರವ ಇದು ಅಂತ ನಾನು ಭಾವಿಸ್ತೀನಿ. ನಮಸ್ಕಾರ.